ಮೊಟ್ಟ ಮೊದಲಿಗೆ ವಿಡಿಯೋನ ವೀಕ್ಷಿಸುತ್ತಿರುವಂತಹ ಸರ್ವರಿಗೂ ಹಾಗೂ ಸದ್ಧರ್ಮ ಜೈನ ಬಂಧುಗಳಿಗೂ ನನ್ನ ಕಡೆಯಿಂದ ಮನಪೂರ್ವಕ ಜೈ ಜಿನೇಂದ್ರಗಳನ್ನು ಸಮರ್ಪಿಸುತ್ತೇನೆ. ದುಡ್ಡು ಕೊಟ್ಟು ಬೆಡ್ ಖರೀದಿಸ್ಬೋದು, ಆದರೆ ನಿದ್ರೆನ ಕೊಂಡ್ಕೊಳ್ಳೋಕ್ಕಾಗತ್ತಾ? ಅರ್ಥ ಕೊಟ್ಟು ಮಾತ್ರೆನ ಕೊಂಡ್ಕೊಳ್ಬೋದು, ಆದರೆ ಆರೋಗ್ಯನ ಕೊಂಡ್ಕೊಳ್ಳೋಕ್ಕಾಗತ್ತಾ? ಹಾಗೆ ಹಣವನ್ನ ಕೊಟ್ಟು ಸಕಲ ಸೌಭಾಗ್ಯವನ್ನ ಪಡ್ಕೊಳ್ಬೋದು, ಆದರೆ ನಾವು ಸಂಸ್ಕಾರವನ್ನ ಪಡ್ಕೊಳಕ್ಕಾಗತ್ತಾ? ಸಾಧ್ಯನೇ ಇಲ್ಲ. ಹಾಗೇನಾದ್ರೂ ನೀವು ಸಂಸ್ಕಾರವನ್ನ ಪಡ್ಕೋಬೇಕು ಅನ್ನೋದಾದ್ರೆ ಜೈನ ಧರ್ಮದ ತತ್ವಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆನ್ನುವುದು ನನ್ನ ಅಭಿಪ್ರಾಯ. The importance of Jainism in present time ಅಂದರೆ ಪ್ರಸ್ತುತ ಕಾಲದಲ್ಲಿ ಜೈನ ಧರ್ಮದ ಮಹತ್ವವನ್ನ ಕೇವಲ ಐದು ನಿಮಿಷಗಳಲ್ಲಿ ಹೇಳುವುದು ನಿಜಕ್ಕೂ ಕಷ್ಟಕರ ಕೆಲಸ. ಆದರೆ ಸಾಧ್ಯವಾದಷ್ಟು ವಿಷಯಗಳನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಪ್ರಸ್ತುತ ಕಾಲದಲ್ಲಿ ಜೈನ ಧರ್ಮದ ಮಹತ್ವವು ಅದರ ಭೌತಿಕ ಮತ್ತು ಬಾಹ್ಯ ಆಚರಣೆಗಳಿಗಿಂತ ಹೆಚ್ಚಾಗಿ ಅದರ ತತ್ವಗಳನ್ನ ನಮ್ಮ ಜೀವನ ಶೈಲಿಯಲ್ಲಿ ಅನ್ವಯಿಸಿಕೊಳ್ಳುವುದು ತುಂಬಾ ಮುಖ್ಯವಾಗಿದೆ. ಜೈನ ಧರ್ಮವು ಅಹಿಂಸೆ, ಸತ್ಯ ಮತ್ತು ಪರಿಸರ ಪ್ರಜ್ಞೆಯನ್ನ ಬೋಧಿಸುವುದರ ಮೂಲಕ ಇಂದಿನ ಯಾಂತ್ರಿಕ ಜೀವನದಲ್ಲಿ ಶಾಂತಿ ಮತ್ತು ಸಮತೋಲನವನ್ನ ಕಾಯ್ದುಕೊಳ್ಳಲು ಸಹಾಯ ಮಾಡುತ್ತಿದೆ. ಇನ್ನು ಜೈನ ಧರ್ಮದ ತತ್ವಗಳಲ್ಲಿ ಮೊದಲನೆಯದು ಜೈನ ಧರ್ಮದ ಮೂಲ ತತ್ವ ಅಹಿಂಸೆ. ಇವತ್ತಿನ ಕಡಿ ಬಡಿ ಹೊಡಿ ಅನ್ನುವ ಹಿಂಸಾತ್ಮಕ ಪ್ರಪಂಚದಲ್ಲಿ ಈ ಅಹಿಂಸೆ ಎನ್ನುವುದು ತುಂಬಾ ಅಗತ್ಯವಾಗಿದೆ. ಇದು ಕೇವಲ ದೈಹಿಕ ಹಿಂಸೆಯಲ್ಲದೆ ಮಾತು ಮತ್ತು ಆಲೋಚನೆಯಲ್ಲೂ ಶಾಂತಿಯನ್ನ ಮತ್ತು ಸಂಸ್ಕಾರವನ್ನ ಕಾಪಾಡುವುದರ ಜೊತೆಗೆ ನಾವು ಅದನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾಗಿದೆ. ಅದಕ್ಕೆ ಭಗವಾನ್ ಮಹಾವೀರರೊಂದು ಮಾತನ್ನ ಹೇಳ್ತಾರೆ, ಅದೇನಂದ್ರೆ ಜೀವೋರ್ಜಿನೇದು ಅಂದ್ರೆ ಬದುಕು ಮತ್ತು ಬದುಕಲು ಬಿಡು ಎಂಬುದಾಗಿದೆ. ನಮ್ಮ ಧರ್ಮದ ಈ ಅಹಿಂಸಾ ತತ್ವ ಎಷ್ಟು ಪರಿಣಾಮಕಾರಿಯಾಗಿದೆ ಎಂದರೆ ನಮ್ಮೆಲ್ಲರ ಮನೆಯಲ್ಲಿರುವ ಚಿಕ್ಕ ಬಾಲಕನಿಂದ ಹಿಡಿದು ಇವತ್ತು ರಾಷ್ಟ್ರದ ರಾಷ್ಟ್ರಪಿತರಾದಂತಹ ಮಹಾತ್ಮ ಗಾಂಧೀಜಿಯವರವರೆಗೂ ಈ ಅಹಿಂಸೆಯ ಮಹತ್ವ ತಿಳಿದಿರುವಂಥದ್ದು ಮತ್ತು ಅವರು ಈ ಜಗತ್ತಿನ ತುಂಬೆಲ್ಲ ಅದನ್ನು ಸಾರಿರುವಂಥದ್ದು. ಇನ್ನು ಎರಡನೇ ತತ್ವ ಅಪರಿಗ್ರಹ, ಅಂದರೆ ಆಸ್ತಿಪಾಸ್ತಿಗಳನ್ನ ಅಗತ್ಯಕ್ಕಿಂತ ಹೆಚ್ಚಾಗಿ ಬಳಸುವುದು ಮತ್ತು ಅತಿಯಾಗಿ ಅದರ ಮೇಲೆ ಆಸಕ್ತಿ ಬೇಡ ಎನ್ನುವುದಾಗಿದೆ. ಅದರಂತೆ ಅನೇಕಾಂತವಾದ, ಇದು ಸತ್ಯವು ಅನೇಕ ದೃಷ್ಟಿಕೋನಗಳನ್ನ ಹೊಂದಿದೆ. ಇಂದಿನ ಭಿನ್ನಾಭಿಪ್ರಾಯದ ಜಗತ್ತಿನಲ್ಲಿ ಸಹಿಷ್ಣುತೆ ಮತ್ತು ಇತರರ ಅಭಿಪ್ರಾಯಗಳನ್ನ ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತಿರುವಂಥದ್ದು. ಜೊತೆಗೆ ಸತ್ಯ, ಅಸ್ಥೇಯ ಮತ್ತು ಬ್ರಹ್ಮಚರ್ಯದಂತಹ ಐದು ಮುಖ್ಯ ವ್ರತಗಳು ಯುವ ಜನತೆಯಲ್ಲಿ ಉತ್ತಮ ನೈತಿಕತೆ ಮತ್ತು ಶಿಸ್ತನ್ನ ಬೆಳೆಸಲು ಸಹಾಯ ಮಾಡುತ್ತಿವೆ. ಅಷ್ಟೇ ಅಲ್ಲದೆ ಕನ್ನಡ ಸಾಹಿತ್ಯದ ಬೆಳವಣಿಗೆಯಲ್ಲಿ ಜೈನ ಕವಿಗಳಾದಂತಹ ಪಂಪ, ಪೊನ್ನ, ರನ್ನ ಇವರೆಲ್ಲರ ಪಾತ್ರ ಅಪ್ರತಿಮ. ಇಂದಿನ ಪೀಳಿಗೆಗೆ ತಮ್ಮ ಭಾಷೆ ಮತ್ತು ಸಾಂಸ್ಕೃತಿಕ ಬೇರುಗಳನ್ನ ಅರ್ಥ ಮಾಡಿಕೊಳ್ಳಲು ಜೈನ ಇತಿಹಾಸ ತುಂಬಾ ಮುಖ್ಯವಾಗಿರುವಂಥದ್ದು.
ಮತ್ತು ಜೈನ ಧರ್ಮದ ಕಠಿಣ ಸಸ್ಯಾಹಾರ ಪದ್ಧತಿಯು ಆರೋಗ್ಯಕರ ಜೀವನ ಶೈಲಿಯ ಜೊತೆಗೆ ಜಗತ್ತಿಗೆ ಮಾದರಿಯಾಗಿರುವುದು ಹೆಮ್ಮೆಯ ಸಂಗತಿ. ಯಾಕಂದ್ರೆ ಪ್ರಾಣಿಗೂ ಜೀವವಿದೆ, ಅದಕ್ಕೆ ಅದರ ಬಾಯಿ ಬರಲ್ಲ ಹೇಳಕ್ಕೆ ಅಷ್ಟೇ. ಅದಕ್ಕೆ ನೋವಾಗುತ್ತೆ, ವೇದನೆನೂ ಆಗುತ್ತೆ, ಆದ್ರೆ ಹೇಳಲ್ಲ ಅಷ್ಟೇ. ಅನ್ಯರಿಗೆ ನಾವು ನಮ್ಮ ಜೀವ ಕೊಡುವುದಿಲ್ಲ ಅಂದ ಮೇಲೆ ಅವುಗಳ ಜೀವವನ್ನ ತೆಗೆದುಕೊಳ್ಳುವ ಅಧಿಕಾರವೂ ನಮಗಿಲ್ಲವಲ್ಲ. ನಮ್ಮ ಶರೀರಕ್ಕೆ ಸ್ವಲ್ಪ ಸೂಜಿ ನೆಟ್ರೆ ಸಾಕು, ಎಷ್ಟು ನೋವಾಗುತ್ತೆ, ಸಂಕಟ ಆಗುತ್ತೆ. ಹಾಗಾದ್ರೆ ನಮ್ಮ ಆಹಾರಕ್ಕಾಗಿ ಪ್ರಾಣಿಗಳ ಕುತ್ತಿಗೆ ಕೊಯ್ಯುವಾಗ ಅವುಗಳಿಗೆ ಎಷ್ಟು ನೋವು ಸಂಕಟ ಆಗಿರ್ಬೇಡ ಯೋಚನೆ ಮಾಡಿ. ಅದಕ್ಕೆ ನಮ್ಮ ಧರ್ಮ ಅಹಿಂಸೆಯನ್ನ ಪಾಲಿಸ್ತಿರೋದು. ಇದೇ ತರ ಜೈನ ಧರ್ಮದ ಪ್ರತಿಯೊಂದು ತತ್ವವು ತನ್ನದೇ ಆದ ಮಹತ್ವವನ್ನ ಹೊಂದಿರುವಂಥದ್ದು ಮತ್ತು ಜಗತ್ತಿಗೆ ಅದನ್ನ ತಿಳಿಸಿ ಹೇಳುತ್ತಿರುವಂಥದ್ದು. ಸಂಕ್ಷಿಪ್ತವಾಗಿ ಹೇಳುವುದಾದರೆ ಜೈನ ಧರ್ಮವು ಕೇವಲ ಧಾರ್ಮಿಕ ಆಚರಣೆಯಲ್ಲ, ಬದಲಾಗಿ ಇಂದಿನ ಸಂಕೀರ್ಣ ಜಗತ್ತಿನಲ್ಲಿ ಶಾಂತಿಯುತ ಮತ್ತು ಅರ್ಥಪೂರ್ಣ ಜೀವನ ನಡೆಸಲು ಅಗತ್ಯವಾದ ಜೀವನ ವಿಧಾನವಾಗಿದೆ. ಅದರ ಮಹತ್ವವನ್ನ ನಾವು ಅರಿತು ಪ್ರಸ್ತುತ ಕಾಲದಲ್ಲಿರುವಂತಹ ಎಲ್ಲರಿಗೂ ತಿಳಿಸಿ ಜೊತೆಗೆ ಅದನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಎಂಬ ಮಾತನ್ನ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಜೈ ಜಿನೇಂದ್ರಗಳನ್ನ ಸಮರ್ಪಿಸಿ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ.